ನಮಸ್ಕಾರ ರೈತ ಬಂದವರೇ, ನಾನು ಮಾದೇವ ಸ್ವಾಮಿ ಕೊಳ್ಳೇಗಾಲ. ಇವತ್ತು ನಾನೊಂದು ಪಪ್ಪಾಯ ಬೆಳೆಯಲ್ಲಿ ಒಂದು ಉತ್ತಮವಾದ ಒಂದು ಮಾಹಿತಿ ನೀಡಲಿಕ್ಕೆ ಇವತ್ತು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಸಿಂಗನಲ್ಲೂರು ಅಂತಕ್ಕಂತಹ ಒಂದು ಗ್ರಾಮದಲ್ಲಿದ್ದೀನಿ. ಪಪ್ಪಾಯ ಬೆಳೆ ಮೇನಾಗಿ ವೈರಸ್ ಬರದೆ ಅಂದರೆ ಒಂದು ಉತ್ತಮವಾದ ಬೆಳೆನ ನಿರಂತರ ಕೊಡೋ ಕೊಡೋದು ಯಾವ ಥರ. ಪಪ್ಪಾಯ ಬೆಳೆಯಲ್ಲಿ ಅಂತರ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಅಂದರೆ ಏನು ಮಾಡ್ತೀವಿ ನಾವು, ತುಂಬ ಹತ್ತಿರದಲ್ಲಿ ಆರು ಅಡಿ ಏಳು ಅಡಿ ಈ ಥರ ಹಾಕ್ತೀವಿ. ಅವಾಗ ಏನಾಗುತ್ತೆ, ಒಂದು ಗಿಡದಲ್ಲಿ ಬಂದಂಥ ವೈರಸ್ಸು ಹರಡ್ತಾ ಹೋಗುತ್ತೆ, ಬೇಗ ಸ್ಪ್ರೆಡ್ ಆಗುತ್ತೆ. ಗಾಳಿ ಮುಖಾಂತರ ಆಗಿರ್ಬೋದು, ಗಿಡದಿಂದ ಗಿಡದ ಎಲ್ಲ ಟಚ್ ಆದಾಗ ಆಗಿರ್ಬೋದು, ಈ ಥರ ಒಂದೆರಡು ಮೂರು ರೂಪದಲ್ಲಿ ರೋಗ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಪಪ್ಪಾಯದಲ್ಲಿ ಅಂತರ ನೈನ್ ಬೈ ನೈನ್ ಅಂದರೆ ಒಂಬತ್ತು ಒಂಬತ್ತು ಬೈ ಒಂಬತ್ತಕ್ಕೆ ಹಾಕೋದ್ರಿಂದ ನಾವು ಈ ಒಂದು ವೈರಸ್ನ ಈಸಿಯಾಗಿ ಅವಾಯ್ಡ್ ಮಾಡ್ಬೋದು. ಬಂದ್ರ ಪೋಷಕಾಂಶಗಳು ಅಂತ ಹೇಳ್ತೀವಿ. ಈಕ್ವಲ್ ಆಗಿ ಕೊಟ್ಟಾಗ ಇಲ್ಲಿ ನೋಡ್ತಾ ಇರ್ಬೋದು, ಗಿಡ ನಿರಂತರವಾಗಿ ಕಾಯಿದೆ, ಎಲ್ಲೂ ಹೂ ಡ್ರಾಪ್ ಆಗಿಲ್ಲ, ಈಸಿಯಾಗಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಅಂದರೆ ಅದಕ್ಕೆ ಸಮಗ್ರ ಪೋಷಕಾಂಶಗಳು ಕೂಡ ಇಂಪಾರ್ಟೆಂಟ್. ಅಂತರನ ಕೊಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಏನು ಹೇಳ್ತಾರೆ, ಗಿಡದ ಹತ್ರದಲ್ಲೇ ತಾಳಲ್ಲೇ ನೀರು ಕೊಡ್ತಕ್ಕಂಥದ್ದು. ನೀರು ಕೊಟ್ಟಾಗ ಏನಾಗುತ್ತೆ, ವೈಟ್ ರೂಟ್ಸ್ ಅಂತ ಹೇಳ್ತೀವಿ, ಅದು ಡೆವಲಪ್ಮೆಂಟೇ ಆಗಲ್ಲ. ಅಂದರೆ ಗಿಡದ ಹತ್ರದಲ್ಲೇ ಇರುತ್ತೆ. ನಾವು ನೀರನ್ನ ಹಂತರ ಹಂತರ ಮಾಡ್ತಾ ಹೋದಷ್ಟು ಏನಾಗುತ್ತೆ, ನೀರನ್ನ ಹುಡಿಕೊಂಡು ರೂಟ್ ಡೆವಲಪ್ಮೆಂಟ್ ಆಗ್ತಾ ಬರುತ್ತೆ. ಮುಖ್ಯವಾಗಿ ಯಾವಾಗ ರೂಟ್ ಡೆವಲಪ್ಮೆಂಟ್ ಆಗುತ್ತೋ, ಎಷ್ಟು ಪ್ರಮಾಣದಲ್ಲಿ ರೂಟ್ ಡೆವಲಪ್ಮೆಂಟ್ ಆಗುತ್ತೋ ಅಷ್ಟು ಪೋಷಕಾಂಶನ ಈಸಿಯಾಗಿ ಅಪ್ಟೇಕ್ ಮಾಡ್ತವೆ ಗಿಡ, ಅಂದರೆ ತಗೊಳುತ್ತೆ. ಬೆಳೆನ ಬೆಳಿಬೋದು. ಇನ್ನಷ್ಟು ಪಪ್ಪಾಯ ಮಾಹಿತಿಗಾಗಿ ನಮ್ಮ ಡಿಸ್ಪ್ಲೇಲಿರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಇನ್ನಷ್ಟು ಒಂದು ಉತ್ತಮವಾದ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.